ತುಮಕೂರಿನಲ್ಲಿ ಮೂವರು Pakistani ಮಹಿಳೆಯರಿದ್ದಾರೆ. ಇಪ್ಪತ್ತು ವರ್ಷದ ಹಿಂದೆ ಮದುವೆಯಾಗಿ ಬಂದಿರುವಂತ ಮಹಿಳೆಯರಿವರು. ಈಗಾಗಲೇ ಭಾರತವನ್ನ ಬಿಟ್ಟು ಹೋಗೋದಕ್ಕೆ ಒಂದು ಕಡೆ ಡೆಡ್ ಲೈನ್ ಇದೆ. ಇದರ ನಡುವೆ ನಮ್ಮ ತುಮಕೂರಿನಲ್ಲೂ ಕೂಡ ಮೂರು ಜನ Pakistani ಮಹಿಳೆಯರಿರೋದು ಗೊತ್ತಾಗ್ತಿದೆ. ಭಾರತದಲ್ಲಿರುವಂತಹ ಪಾಕ್ ಪ್ರಜೆಗಳನ್ನ ಹೋಗ್ತಾ ಇರಿ, ತೊಲಗ್ತಾ ಇರಿ ಎನ್ನುವಂತ ಸೂಚನೆ ಈಗಾಗಲೇ ಹೋಗಿದೆ. ಇದರ ನಡುವೆ ನಮ್ಮ ತುಮಕೂರಿನಲ್ಲೂ ಕೂಡ ಪಾಕಿಸ್ತಾನದ ಪ್ರಜೆಗಳಿದ್ದಾರೆ, Pakistani ಮಹಿಳೆಯರು ಇದ್ದಾರೆ. ಇಪ್ಪತ್ತು ವರ್ಷದ ಹಿಂದೆ ಮದುವೆಯಾಗಿ ಬಂದಿರುವಂತ ಮಹಿಳೆ Karachi ಮೂಲದ ನಸೀಂ ಎನ್ನುವವರ ಮಗಳ ಜೊತೆ ಮದುವೆಯಾಗಿದ್ರು. ತುಮಕೂರಿನ ಅಸ್ಲಾಂ ಪಾಷ ಎಂಬ ವ್ಯಕ್ತಿ ಜೊತೆ ಮದುವೆಯಾಗಿದ್ರು. ಪಾಕ್ ಸುದ್ದಿ ಕೇಳಿ AslamPasha ತಾಯಿಗೆ ಹಾರ್ಟ್ ಅಟ್ಯಾಕ್ ಆಗಿರುವಂತ ಮಾಹಿತಿ ಗೊತ್ತಾಗ್ತಿದೆ.
ವಸೀಂ ಪಾಷಾ. ನಾವು ಒಂದು ಇಲ್ಲಿಂದ ಮದುವೆ ಮಾಡ್ಕೊಂಬಂದಿದ್ವಿ, ಇಲ್ಲೇ ಅಂದ ಒಂದು ಕೊಟ್ಟಿದ್ದೀವಿ. ನಮ್ಮ ದೊಡ್ಡಣ್ಣ ಮಗಳಿಗೆ ಮಗಳು ಅಲ್ಲಿ ಕೊಟ್ಟಿದ್ದೀವಿ. ಆವಾಗಲೇ ಆವಾಗಲೇ ಹದಿನೆಂಟು ವರ್ಷ ಆಗೈತು, ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆಗ್ತಾ ಬಂತು. ಇಲ್ಲಿಂದ ಅದು ಒಂದು ಕೊಟ್ಟಿದ್ದೀವಿ, ಒಂದು ತೊಗೊಂಬಂದಿದ್ವಿ. ಎಲ್ಲ ಎಸ್ ಪಿ ಆಫೀಸ್ನಲ್ಲಿ Karachi ಗೆ, ಪಾಕಿಸ್ತಾನ್ Karachi ಗೆ.
ಎಲ್ಲಿಂದ ಎಲ್ಲಿಂದ ಸರ್?
ಅಲ್ಲಿಂದ ಒಂದು ಮಾಡ್ಕೊಂಬಂದಿದ್ದೀವಿ, ಇಲ್ಲ ಒಂದು ಕೊಟ್ಟಿದ್ದೀವಿ. ಈಗ ಎಲ್ಲ ಎಸ್ ಪಿ ಆಫೀಸ್ನಲ್ಲಿ ಎಲ್ಲ ರಿಕಾರ್ಡ್ ಐತೆ. ಆಗೈತು ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆಗ್ತಾ ಬಂತು. ಅವ್ರ ಹೆಸರು ಮೊಹಮ್ಮದ್ ಅಸ್ಲಂ ಪಾಷಾ ಅಂತ, ನಮ್ಮ ಅಣ್ಣನ ಮಗ. ಅವ್ರು ಅಲ್ಲಿಂದ ಅವ್ನು ಮಾಡ್ಕೊಂಬಂದಿದ್ದೀವಿ. ಇಲ್ಲಿಂದ ನಮ್ಮ ದೊಡ್ಡಣ್ಣ ಮಗಳಿಗೆ ಅವ್ನು ಕೊಟ್ಟಿದ್ದೀವಿ. ಇಲ್ಲ, ತುಮಕೂರಿನಲ್ಲಿ ಇರೋದು.
ಅಸ್ಲಾಂ ಪಾಷಾ, ಕಲೀಂ ಪಾಷಾ ಅವ್ರ ಮಗಳು.
ಅಲ್ಲಿಂದ ಕಲೀಂ ಪಾಷಾ ಮಗಳು ಮಾಡ್ಕೊಂಬಂದಿದ್ದೀವಿ. ಇಲ್ಲಿಂದ ಅಲೀಂ ಪಾಷಾ ಮಗಳಿಗೆ ಕೊಟ್ಟಿದ್ದೀವಿ ಅಲ್ಲಿ. ಹ್ಞೂ
ಓಕೆ. ಈಗ ಎಷ್ಟು ವರ್ಷ ಆದ ಹಿಂದೆ ಅದು?
ಹ್ಞೂ ಆವಾಗಲೇ ಹದಿನೆಂಟು ವರ್ಷ ಇಪ್ಪತ್ತು ವರ್ಷ ಆಯಿತು.
ಹ್ಮ್ ಈಗ ಅದು ಎಷ್ಟು ಲಾಂಗ್ ಟರ್ಮ್ ವೀಸಾ ಅಂತೇಳಿ ಎಷ್ಟು ವರ್ಷ ಇರುತ್ತೆ ಸರ್ ಅದು?
ಆವಾಗಲೇ ಈಗ ನ್ಯಾಷ್ನಾಲಿಟಿ ಬಂದೈತೆ ಆವಾಗಲೇ.
ಹ್ಮ್
ಹ್ಞೂ, ಎಸ್ ಪಿ ಆಫೀಸ್ನಲ್ಲಿ ಎಲ್ಲ ರಿಕಾರ್ಡ್ ಐತೆ. ಇದು ನಮ್ಮ ದೇಶ ಇನ್ನೂ ಇದಾಗಿರಲಿಲ್ಲ, ಆವಾಗಿಂದ ನಮ್ಮ ರಿಲೇಷನ್ ಇದ್ದಾರೆ ಅಲ್ಲಿ. ಎಲ್ಲ ರಿಕಾರ್ಡಿಂಗ್ ಮೊನ್ನೆ ಎಲ್ಲ ಬರ್ಸ್ಕೊಂಡು ಹೋದರು ಎಲ್ಲ, ಇದು ನ್ಯಾಷ್ನಾಲಿಟಿ ಆಗೈತೆ ಅಂತ.
ಮತ್ತೆ.
ನನ್ನ ಹೆಸರು ಮೊಹಮ್ಮದ್ ವಸೀಂ ಪಾಷಾ.